Hi friends, welcome back Suma stories. Friends, ಇವತ್ತು ನೋಡಿ ನಾನು malt powder ಮಾಡಿದ್ನಲ್ಲ, ಲಾಸ್ಟ್ ವಿಡಿಯೋಗಳಲ್ಲೆಲ್ಲ malt powder ಹೇಗೆ ಮಾಡೋದು ಅಂತ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ, ಇವಾಗ ಮಾಲ್ಟ್ ಪೌಡ್ರಿಂದ ಗಂಜಿ ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಿಸಿನೀರೆಲ್ಲ ಕುದೀತಾ ಇದೆ. ಇವಾಗ ನೋಡಿ, ನಾನು ಇವಾಗ ಮಾಲ್ಟೆಲ್ಲ ತಣ್ಣೀರಲ್ಲೆಲ್ಲ ಮಿಕ್ಸ್ ಮಾಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕಿ ಹಿಂಗೆ ಮಿಕ್ಸ್ ಮಾಡಬೇಕು. ಈ ಥರ ಹಿಂಗೆ ಹಾಕ್ತಾ ಇರುವಾಗ ಈ ಥರ ಮಿಕ್ಸ್ ಕೊಡ್ತಾ ಇರಬೇಕು. ಅದನ್ನು ಸುರಿಯುವಾಗ ನೀವೇನಾದ್ರು ಕೈ ಆಡಿಸ್ಲಿಲ್ಲ ಅಂದರೆ ಅದು ತುಂಬ ಗಂಟು ಗಂಟು ಆಗ್ತಿರುತ್ತೆ. ನೋಡಿ, ಈ ಥರ ಗಂಜಿ ಥರ ಈ ಥರ ಚೆನ್ನಾಗಿ ಮಾಡಬೇಕು. ಈ ಥರ ನೋಡಿ, ನೋಡಿ ಇದು ಒಂದು 10 ನಿಮಿಷ 5 ನಿಮಿಷ ಚೆನ್ನಾಗಿ ಕುದಿಬೇಕು. ಈಗ ಇದಕ್ಕೇನು ಇನ್ನೇನು ಹಾಕೋಂಗಿಲ್ಲ. ಇದಕ್ಕೆ ಹಾಲು ಹಾಕ್ಕೊಂಡಾದರೂ ಕುಡಿಬೋದು, ಬೆಲ್ಲ ಹಾಕ್ಕೊಂಡಾದರೂ ಪಾಯಸ ಥರ ಮಾಡ್ಕೊಬೋದು. ಇಲ್ಲಾಂದರೆ ಬೇಡ, ನಮಗೆ ಡೈಲಿ ಸ್ವೀಟ್ ಇಷ್ಟ ಆಗಲ್ಲ ಅಂದರೆ ಉಪ್ಪು ಹಾಕ್ಕೊಬೋದು, ಮಜ್ಜಿಗೆ ಹಾಕ್ಕೊಂಡಾದರೂ ಕುಡಿಬೋದು. ಇದಕ್ಕೆ ನಾವು ನೋಡಿ ಈ ಥರ malt powder daily ಕುಡಿತಾ ಇದ್ದೀವಿ. ನೋಡಿ, ಈ ಥರ ತಿಕ್ನೆಸ್ ಬರ್ತಾಯಿದೆ. ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಗಾಗುತ್ತೆ. ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗಿದ್ದರೆ ಚೆನ್ನಾಗಾಗತ್ತೆ. ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆಲ್ಲ ತುಂಬ ಹಾಕ್ತಾಯಿದ್ದೀವಿ ನಾನು. ರಾಗಿ, ಕೆಂಪಕ್ಕಿ, ಜೋಳ, ಸೀಡ್ಸು, ಸೌತೆಕಾಯಿ ಬೀಜ, ವಾಟರ್ ಮಿಲಿಯನ್, ಕರ್ಬೂಜ, ಕುಂಬಳ ಬೀಜ, ಮತ್ತು ಸಿರಿಧಾನ್ಯಗಳು, ನವಧಾನ್ಯಗಳು, ನುಗ್ಗೆ ಸೊಪ್ಪು ತುಂಬ ಹಾಕಿದ್ದೀನಿ. ಇದಕ್ಕೆ ಕಮಲದ ಬೀಜ ಅದು ಹಾಕಿದ್ದೀನಿ, ಮತ್ತು ಇನ್ನೂ ತುಂಬ ಐಟಮ್ಸ್ ಹಾಕಿದ್ದೀನಿ. ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಹಾಕಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಓಂಕಾಳು, ಏಲಕ್ಕಿ, ಸಬ್ಬಕ್ಕಿ ಎಲ್ಲ ಥರ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ದಾದಮೇಲೆ ನಾನು ಆಮೇಲೆ ಇದಕ್ಕೆ ಹಾಕ್ತೀನಿ, ಬೋಲ್ಗೆ ಹಾಕಿ ಸರ್ವ್ ಮಾಡಿರ್ತೀನಿ, ತೋರಿಸ್ತೀನಿ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಕಡಿಮೆ ಉರಿಲಿ ಇಡಬೇಕು, ಜಾಸ್ತಿ ಇಟ್ಟರೆ ಉಕ್ಕೋಗ್ಬಿಡುತ್ತೆ ಮೇಲಕ್ಕೆಲ್ಲ. ನೋಡಿ, ಈ ಥರ ಸ್ವಲ್ಪ ಕಡಿಮೆ ಉರಿಲಿ ಹೊಡಿಬೇಕು. ಸ್ವಲ್ಪ ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಅದು ತಿಕ್ನೆಸ್ ಬರುತ್ತೆ, ಒಂದು ಅದಕ್ಕೆ ಬರುತ್ತೆ ಗಂಜಿ, ಗೊತ್ತಾಗುತ್ತೆ ಅದು ಗಂಜಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಒಂದು ಹದ ಬಂದಮೇಲೆ ಅವಾಗ ನಾವು ಬೇರೆ ಬೌಲ್ಗೆ ಸರ್ವ್ ಮಾಡ್ಕೊಬೇಕು. ಉಪ್ಪು ಹಾಕಿದ್ದೀನಿ, ಫಸ್ಟೇ ನೀರು ಇಟ್ಟಾಗಲೇ ಉಪ್ಪು ಹಾಕಿದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಎಲ್ಲ ಕುದ್ದು ನೋಡಿ ಅದಕ್ಕೆ ಬಂತು. ಈ ಗಂಜಿ ರೆಡಿಯಾಗಿದೆ. ನನಗೆ ಗಂಜಿ ರೆಡಿಯಾಗಿದೆ ನೋಡಿ. ಈ ಅದಕ್ಕೆ ಬಂದರೆ ಈ ಥರ ಬರಬೇಕು ಗಂಜಿ ಅಂದರೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವು ಇರಬಾರ್ದು. ನೋಡಿ ಈ ಥರ ಆಗಿದೆ. ನಾನಿವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ ನೋಡಿ. ನೋಡಿ ಬೌಲ್ಗೆ ಈ ಥರ ಸರ್ವ್ ಮಾಡ್ಕೊತೀನಿ. ಹಾಕೊಂಡ್ರೆ ಸ್ವಲ್ಪ ಗಟ್ಟಿಗೆ ಬರುತ್ತೆ, ಸಾಕಿಷ್ಟೇ. ಇನ್ನೂ ಗಟ್ಟಿ ಆದರೆ ತುಂಬ ಇನ್ನೂ ಮುದ್ದೆ ಮುದ್ದೆ ಮಾಡ್ತೀವಲ್ಲ ರೊಟ್ಟಿಗೆ, ಆ ಥರ ಆಗಿಬಿಡುತ್ತೆ. ನೋಡಿ ಇಷ್ಟೇ ಇರಬೇಕು, ಈ ತೆಳುವಿಗೆ ಹದ ಇರಬೇಕು. ಈ ಥರ ಗಂಜಿ ಅಂದರೆ ಇದೇ ಹದ ಇರಬೇಕು. ನೋಡಿ ಈ ಥರ ಇರಬೇಕು ಗಂಜಿ. ನೋಡಿ ಈ ಗಂಜಿಗೆ ನಾನು ಮಜ್ಜಿಗೆ ಮಿಕ್ಸ್ ಮಾಡ್ತೀನಿ. ನಾನು ಯಾವಾಗಲೂ ಕುಡಿಯೋದು ನಾನು ಹೆಂಗೆ ಅಂದರೆ ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಬಿಸಿ ಈಗ ಸ್ವಲ್ಪ ಹಾಕ್ಕೊಂಡ್ಮೇಲೆ ಮಜ್ಜಿಗೆ ಬಿಸಿ ಮಾಡೋದು, ಹಾಕ್ಕೊಂಡು ಕುಡಿಯೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೇನು ಜಾಸ್ತಿ ಐಟಮ್ ಬೇಕಾಗಿಲ್ಲ. ನೋಡಿ malt powder, ಮಜ್ಜಿಗೆ, ಸ್ವಲ್ಪ ಉಪ್ಪು, ಒಂದೆರಡು ಗ್ಲಾಸ್ ನೀರು ಅಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ಯಾರಿಗೆಲ್ಲ ಇಷ್ಟ ಆಗಿದೆ ನಾನು ಮಾಡಿರೋದು malt powder, ಬೇಕಾದರೆ ನನಗೆ ಕಮೆಂಟ್ ಹಾಕಿ, ಮೆಸೇಜ್ ಹಾಕಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈ ಥರ ಹೀಗೆ ಕುಡಿಯೋದು, ಹೀಗೆ ಸ್ಪೂನಲ್ಲಾದರೂ ಕುಡಿಬೋದು, ಹಾಕ್ಕೊಂಡ್ರೆ ಹಾಗೆ ಆದರೂ ಲೋಟಕ್ಕೆ ಹಾಕ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾದ ಪ್ರೋಟೀನ್ ಪೌಡರ್. ಯಾರಿಗಾದರೂ ಬೇಕಾದರೆ ನಮಗೆ ಕಾಲ್ ಮಾಡಿ, ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದೆ. ನನಗಂತೂ ಮೂಳೆ ನೋವು ಎಲ್ಲ ಆಗಿತ್ತು, ನನಗೆ ಇವಾಗ ನೋವೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಾನು 1.5 ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ. ನಾನು ಮನೇಲೇ ಮಾಡ್ಕೊಂಡಿದ್ದೀನಿ, 1.5 ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ. ನೋಡಿ ಈ ಅದಕ್ಕೆ ಬರಬೇಕೆಲ್ಲ. ಬೆಳಗ್ಗೆ ಕಾಫಿ ಬದಲಿಗೆ ಇದನ್ನೇ ಕುಡಿಯೋದು ನಾವು ಮನೇಲಿ ಡೈಲಿ. ಚೆನ್ನಾಗಿದೆ ಫ್ರೆಂಡ್ಸ್, ಬೇಕಾದರೆ ನೀವು ಹೇಳಿ. Thank you, bye bye, see you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye.